Hello beautiful people, welcome back to God Mindset and Manifestation. ಈ ಒಂದು ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ನಾವು money is ultimate freedom for both happiness and joy. Okay, 100 beautiful reasons how does money buy happiness ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. Because money ಬಗ್ಗೆ ಬೇರೆ ಬೇರೆ ರೀತಿಯೆಲ್ಲ ಪ್ರೋಗ್ರಾಮ್ನ ಮಾಡ್ಕೊಂಡಿರ್ತೀವಿ, money ಬಗ್ಗೆ ನಮಗೆ ಅಷ್ಟು ಅವೇರ್ನೆಸ್ ಇರೋದಿಲ್ಲ. ಆದರೆ ಈ ಒಂದು ವಿಡಿಯೋದಲ್ಲಿ ಮನಿಯಿಂದ ಏನೆಲ್ಲ ನಮಗೆ ಸೆಕ್ಯೂರಿಟಿ ಸಿಗುತ್ತೆ, ಮನಿಯಿಂದ ನಾವು ಏನೆಲ್ಲ ಬೈನ ಮಾಡ್ಬೋದು, ಮನಿಯಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನು ನೋಡೋಣ. ಎಸ್ಪೆಷಲಿ ನಮ್ಮೊಂದು ಸುಪ್ತ ಮನಸ್ಸಿಗೆ ಈ ಒಂದು ಪ್ರೋಗ್ರಾಮಿಂಗ್ ತುಂಬ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆಫ್ಟರ್ ಆಲ್ this, ನೀವು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಯಾವ ರೀತಿ ಎಲ್ಲ ಪ್ರೋಗ್ರಾಮಿಂಗ್ನ ಮಾಡಿಕೊಂಡಾಗ ನಮ್ಮೊಂದು ಸುಪ್ತ ಮನಸ್ಸು ಮನಿಯನ್ನು ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ರೆಡಿ ಆಗುತ್ತೆ, ಅಂದರೆ I mean attract ಮಾಡೋದಕ್ಕೆ ಸಾಧ್ಯ ಆಗುತ್ತೆ ನಮಗೆ ಅನ್ನೋದನ್ನು ನೋಡೋಣ. ಸೊ ಇದನ್ನು ನಾನು ಪಾರ್ಟ್ 1 ಮತ್ತು ಪಾರ್ಟ್ 2 ಆಗಿ ನಾನು ಮಾಡ್ತೇನೆ ಇದು ವಿಡಿಯೋನ. ಸೊ ಫಸ್ಟ್ ಇನ್ನು 50 ಏನು ರೀಸನ್ಸ್ ಇದೆ ಅದನ್ನು ಇದು ಮಾಡ್ಕೊಳ್ಳೋಣ. Then another 50 ನಾನು ನಿಮಗೆ ಪಾರ್ಟ್ 2 ವಿಡಿಯೋದಲ್ಲಿ ಹಾಕ್ತೇನೆ. Okay, let's start. Money is ultimate freedom for both freedom and joy. I live in a beautiful comfortable home. ನನಗೆ ಇಷ್ಟವಾಗಿರೋ ಒಂದು ಸೊಗಸಾದ ಮನೆಯಲ್ಲಿ, ಒಂದು ಬ್ಯೂಟಿಫುಲ್ ಮನೆಯಲ್ಲಿ ನಾನು ಇರಬಹುದು. ನನಗೆ ಯಾವ ರೀತಿ ಬೇಕೋ ಆ ರೀತಿ ಮನೆಯನ್ನು ನಾನು ಬಿಲ್ಡ್ ಮಾಡಿಕೊಂಡು ಅಲ್ಲಿ ನಾನು ವಾಸ ಮಾಡ್ಬೋದು. ಎಷ್ಟು ಬ್ಯೂಟಿ ಇದೆ ನೋಡಿ, ನೀವು ಕೇಳ್ತಾನೆ ನಿಮಗೆ ಹ್ಯಾಪಿನೆಸ್ ಕ್ರಿಯೇಟ್ ಆಗುತ್ತೆ, ಅಷ್ಟು ಜಾಯ್ ಇದೆ ಆ ಒಂದು ಫೈನಾನ್ಷಿಯಲ್ ಫ್ರೀಡಮಲ್ಲಿ. I eat the healthiest and tastiest food. ನನಗೆ ಹೆಲ್ದಿಯೆಸ್ಟ್ ಆಗಿರೋ, ಟೇಸ್ಟಿಯೆಸ್ಟ್ ಆಗಿರೋ ಫುಡ್ನ ನಾನು ತಿನ್ಬೋದು. ನೋಡಿ, ನಿಮಗೆ ಯಾವುದೋ ಒಂದು ರೆಸ್ಟೋರೆಂಟ್ಗೆ ಹೋಗಬೇಕು ಅಥವಾ ಎಲ್ಲೋ ಒಂದು ಕಡೆ ಹೋಗ್ಬೇಕು ಹೊರಗಡೆ, ಅಲ್ಲಿ ಹೆಲ್ದಿಯಾಗಿ ಟೇಸ್ಟಿಯಾಗಿರೋ ಫುಡ್ನ ನಾನು ಏನು ಕನ್ಸ್ಯೂಮ್ನ ಮಾಡಬೇಕು ಅಂತ ಹೇಳಿದರೆ ನಾನು ಅದನ್ನು ತಿನ್ನಬೇಕು. ನನಗೆ ಅದು ಯಾವಾಗ ಸಾಧ್ಯ ಆಗುತ್ತೆ? ಫೈನಾನ್ಷಿಯಲ್ ಫ್ರೀಡಮ್ ಇದ್ದಾಗಲ್ವಾ. I wear clothes that make me feel comfortable. ನನಗೆ ತುಂಬ ಕಂಫರ್ಟಬಲ್ ಆಗಿರೋ ನಾನು ಕ್ಲಾತ್ಸ್ನ ನಾನು ವೇರ್ ಮಾಡ್ಬೋದು, ನಾನು ಆ ಒಂದು ಕ್ಲಾತ್ಸ್ನ ನಾನು ಪರ್ಚೇಸ್ ಮಾಡ್ಬೋದು ನನಗೆ money ಇದ್ದಾಗ. money ಅನ್ನೋ ಅಂದರೆ ಇಲ್ಲಿ ಫೈನಾನ್ಷಿಯಲ್ ಫ್ರೀಡಮ್ ಇದ್ದಾಗ. I drive the car I love. ನನಗೆ ನನ್ನ ಇಷ್ಟದ ಪ್ರೀತಿಯ ಕಾರನ್ನು ನಾನು ಡ್ರೈವ್ನ ಮಾಡ್ಬೋದು. ಫೈನಾನ್ಷಿಯಲ್ ಫ್ರೀಡಮ್ ನೋಡಿ ಎಷ್ಟು ನಮಗೆ ಇದನ್ನು ಕೊಡುತ್ತೆ ಅಂತ ಹೇಳಿದರೆ, so you have enough money for everything, so that ನಿಮ್ಗೆ ಏನಾಗುತ್ತೆ, ನಿಮ್ಗೆ ಯಾವ ಕಾರ್ ಬೇಕೋ ಆ ಕಾರ್ ನೀವು ಡ್ರೈವ್ನ ಮಾಡ್ಬೋದು. ಯಾವ ಕಾರ್ ಬೇಕಾಗಿದೆ ನಿಮಗೆ ಆ ಕಾರ್ನ ನೀವು ಬೈ ಮಾಡ್ಬೋದು. ನೀವು ಎಲ್ಲಿಗೆ ಬೇಕಂದರೆ ನೀವು ಟ್ರಾವೆಲ್ನ ಮಾಡ್ಬೋದು. That's so beautiful. I can access the best technology and gadgets. ನನಗೆ ಯಾವ ಒಂದು ಟೆಕ್ನಾಲಜಿ ಬೇಕಿದೆ, ತಂತ್ರಜ್ಞಾನ ಬೇಕಾಗಿದೆ, ಅದನ್ನು ನಾನು ಆಕ್ಸೆಸ್ನ ಮಾಡ್ಕೊಬೋದು. ನನಗೆ ಯಾವ ಗ್ಯಾಜೆಟ್ಸ್ ಬೇಕಿದೆ, ಈಗ ತುಂಬ ಗ್ಯಾಜೆಟ್ಸ್ಗಳಿರುತ್ತಲ್ವಾ, ಓಕೆ, ನಿಮ್ಗೆ ಯಾವ್ದು ಬೇಕು, ಯಾವ ರೀತಿ ಫೋನ್ಸ್ಗಳು ಬೇಕು, ಯಾವ ರೀತಿ ನಿಮಗೆ ಲ್ಯಾಪ್ಟಾಪ್ ಬೇಕು, ಏನೆಲ್ಲ ಗ್ಯಾಜೆಟ್ಸ್ಗಳಿದೆ, ಯಾವ್ದು ಬೇಕಾದರೂ ನೀವು ಕೊಂಡ್ಕೊಳ್ಬಹುದು, ನೀವು ಯೂಸ್ನ ಮಾಡ್ಬೋದು. That's very nice and very ನಿಮಗೆ ಏನು ಹೇಳೋದು, ಅದು ಆ ಜಾಯ್ ನೋಡಿ ಯಾವ ರೀತಿ ಕ್ರಿಯೇಟ್ನ ಮಾಡುತ್ತೆ ಅಂತ.
because of the money. I enjoy luxury and elegance in life. ಅಂದರೆ ನಮಗೆ ಏನೆಲ್ಲ ಐಷಾರಾಮಿ ಜೀವನ ಇದೆ, ಆ ಒಂದು ಜೀವನನ ನಾವು ನಡೆಸ್ಬೋದು. Money is an ultimate beautiful energy. ನಾವು ಇದ್ದಾಗ ನಮಗೆ ಯಾವ ರೀತಿ ಎಲ್ಲ ಲಕ್ಸುರಿಯಸ್ ಒಂದು ಜೀವನವನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ money ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಹೇಗೆ ತಿಳಿಸ್ತಾ ಇದೆ ನೋಡಿ ನಮಗೆ. Money does buy happiness. ಹೌದು. I can travel first class air in my travel. ನನಗೆ ನೋಡಿ, ಪ್ರಥಮ ದರ್ಜೆ ಈಗ ತುಂಬ ಜನ ಇರ್ತೀವಲ್ವ, ನಮಗೇನಾಗುತ್ತೆ ಈ ಒಂದು ಏನು ಈಗ ನಾವು ಎಲ್ಲೋ ಟ್ರಾವೆಲ್ ಮಾಡ್ತಿದ್ದೀವಿ ಅಂದ್ಕೊಳ್ಳಿ, ನಮಗೆ ಅಂತ ಒಂದು ಈಗ ಎಕನಾಮಿ ಇರುತ್ತೆ, ಒಂದು ಫಸ್ಟ್ ಕ್ಲಾಸ್ ಸೀಟ್ ಅಂತ ಇರುತ್ತಲ್ವ, ನೀವು ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಅಥವಾ ಯಾವುದೇ ಒಂದು ಇದರಲ್ಲೂ ಕೂಡ ಕಂಫರ್ಟಬಲ್ ಆಗಿ, ಅಥವಾ ನೀವು ಒಂದು ಟ್ರೈನಲ್ಲಿ ಹೋಗ್ತೀರಾ ಅಂದ್ಕೊಳ್ಳಿ, ನೀವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಸೊ ನೀವೊಂದು AC ಕೋಚ್ನ ಬುಕ್ ಮಾಡ್ಕೊಬೋದಲ್ವಾ, ಅಂದರೆ ಫಸ್ಟ್ ಕ್ಲಾಸ್ ಒಂದು ದರ್ಜೆ ಅಂತ ಹೇಳ್ತೀವಲ್ವಾ. ಅಂದರೆ ನೋಡಿ, ಇದು ಆ ಒಂದು ಫ್ರೀಡಮ್ನ ಕೊಡುತ್ತೆ. I can stay in the most beautiful hotels. ನೋಡಿ, ನನಗೆ ಯಾವ ರೀತಿ ಒಂದು ಬ್ಯೂಟಿಫುಲ್ ಹೋಟೆಲ್ಸ್ಗಳಿದೆ, ಇವಾಗ 5 ಸ್ಟಾರ್ 7 ಸ್ಟಾರ್ ಹೋಟೆಲ್ಗಳಿದೆಯಲ್ಲ, ಎಲ್ಲೋ ಒಂದು ಕಡೆ ಟ್ರಾವೆಲ್ನ ಮಾಡ್ತೀರಾ, ನೀವು ಯಾವುದೋ ಒಂದು ವೆಕೇಷನ್ಸ್ಗೆ ಹೋಗಿರ್ತೀರಾ. ಸೊ ನೀವು ಅಲ್ಲಿ ಯಾವ ಒಂದು ಹೋಟೆಲ್ ತುಂಬ ಚೆನ್ನಾಗಿದೆ, 5 ಸ್ಟಾರ್ 7 ಸ್ಟಾರ್ ಈ ಥರ ಎಲ್ಲ ಹೋಟೆಲ್ಸ್ಗಳಿದೆಯಲ್ಲ, ಲಕ್ಸುರಿಯಸ್ ಹೋಟೆಲ್ಸ್ಗಳಿದೆಯಲ್ಲ, ಆ ಒಂದು ಹೋಟೆಲ್ನಲ್ಲಿ ನೀವು ಉಳಿಬೋದು. ಓಕೆ, ನಿಮ್ಮೊಂದು ವೆಕೇಷನ್ಸ್ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಹೌದಲ್ವಾ? ಸೊ ಅದು ಬಿಸ್ನೆಸ್ ಟ್ರಿಪ್ ಇರ್ಬೋದು ಅಥವಾ ಬೇರೆ ಒಂದು ಏನು ವೆಕೇಷನ್ಸ್ ಇರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಆದರೆ ಫೈನಾನ್ಷಿಯಲ್ ಫ್ರೀಡಮ್ ನೋಡಿ ಎಷ್ಟೆಲ್ಲ ನಮ್ಮನ್ನು ಕಂಫರ್ಟ್ ಮಾಡುತ್ತೆ, ಎಷ್ಟೆಲ್ಲ ಈಸಿ ಮಾಡುತ್ತೆ ಲೈಫ್ನ ಅಂತ. I experience life with richness and ease. ನಮ್ಮೊಂದು ಲೈಫ್ ಏನಿದೆ ಅದನ್ನು ತುಂಬ ಈಸಿಯಾಗಿ ಬ್ಯೂಟಿಫುಲ್ ಆಗಿ ಅದನ್ನು ಹೃದಯ ಶ್ರೀಮಂತಿಕೆಯಿಂದ ಕೂಡ ನಾವು ಅದನ್ನು ಅನುಭವಿಸ್ಬೋದು. So rich people are like ಆ ಒಂದು ಕಾನ್ಸೆಪ್ಟ್ ಇರುತ್ತಲ್ವ ಅವ್ರಿಗೆ, money ಬಗ್ಗೆ ತುಂಬ ಬ್ಯೂಟಿಫುಲ್ ಕಾನ್ಸೆಪ್ಟ್ ಇರುತ್ತೆ. ಅಂದರೆ ಅವರು ಅದನ್ನು ತುಂಬ ಹೆಚ್ಚು ಇಷ್ಟಪಡ್ತಾರೆ, ಪ್ರೀತಿನ ಮಾಡ್ತಾರೆ. ಓಕೆ, ಅದೇ ರೀತಿ ನೀವು ಇದೇ ರೀತಿ ಪ್ರೋಗ್ರಾಮ್ನ ಮಾಡ್ಕೊಂಡಾಗ ಕೂಡ ನಿಮಗೆ ಆ ಒಂದು money, ನಿಮಗೂ ಕೂಡ ಆ ಒಂದು money ಬ್ಲೆಸ್ಸಿಂಗ್ಸ್ ಆಗುತ್ತೆ. I can create a beautiful aesthetic space around me. ನನ್ನ ಸುತ್ತಲೂ ಬಹಳ ಸುಂದರವಾಗಿ ನನ್ನ ಒಂದು ಮನೆ ಸುತ್ತ ಏನಿದೆ ಅದನ್ನು ಬಹಳ ಸುಂದರವಾಗಿ ನಾನು ಅಲಂಕಾರನ ಮಾಡ್ಕೊಬೋದು. ಓಕೆ, ನಿಮಗೆ ಏನು ಇಷ್ಟವಾದ ಗಾರ್ಡನ್ ರೀತಿ ಮಾಡ್ಕೊಬೋದು. ನೀವೊಂದು ಒಳ್ಳೆ ಒಂದು ಮನೆನ ಬಿಲ್ಡ್ ಮಾಡಿರ್ತೀರ ಅಂದ್ಕೊಳ್ಳಿ. ಸೊ ನಿಮ್ಮ ಒಂದು ಸರೌಂಡಿಂಗ್ಸಲ್ಲಿ ಒಂದು ಕೆಲವೊಂದು ಗಿಡಗಳನ್ನ ಇಟ್ಕೊಳ್ಳಿ, ಅಂದರೆ ಗಾರ್ಡನಿಂಗ್ ಥರ ಮಾಡ್ಕೋಬೋದು. ಅಂದರೆ ನಿಮ್ಗೆ ಯಾವ ರೀತಿ ಅಂದರೆ ಯಾವ ರೀತಿ ಬೇಕೋ ಆ ರೀತಿ ಒಂದು ಡೆಕೋರೇಷನ್ನ ನೀವು ಮಾಡ್ಕೊಬೋದು. ಮನೆ ಒಳಗಡೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Money is ultimate freedom for both happiness and joy. ಈಗ ನಾವು ಇದರಲ್ಲಿ ಲೈಫ್ ಎಕ್ಸ್ಪೀರಿಯನ್ಸಸ್ ಆ್ಯಂಡ್ ಜಾಯ್, ನಮ್ಮೊಂದು ಲೈಫ್ನ ಯಾವ ರೀತಿ ಎಲ್ಲ ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು, ಯಾವ ರೀತಿ ಎಲ್ಲ ಒಂದು ಜಾಯಲ್ಲಿ ಇರ್ಬೋದು, ಆ ಒಂದು ಖುಷಿಯಲ್ಲಿ ಇರ್ಬೋದು ಅನ್ನೋದನ್ನು ನೋಡೋಣ. I explore the world through travel. ನಾನು ಜಗತ್ತನ್ನು ಸುತ್ತುವ ಒಂದು ಪ್ರವಾಸವನ್ನು ಕೈಗೊಳ್ಬೋದು, ನಾನು ಎಕ್ಸ್ಪ್ಲೋರ್ನ ಮಾಡ್ಬೋದು, ನ್ಯೂ ಕಲ್ಚರ್ನ ಎಕ್ಸ್ಪ್ಲೋರ್ ಮಾಡ್ಬೋದು, ನೀವು ಒಂದು ಹೊಸ ಹೊಸ ಜನರುಗಳನ್ನ ನಾನು ಭೇಟಿ ಮಾಡ್ಬೋದು. ಎಷ್ಟೆಲ್ಲ ಬ್ಯೂಟಿ ಇದೆ ನೋಡಿ. ನಿಮಗೆ ಆ ಒಂದು ವರ್ಲ್ಡ್ ಟ್ರಾವೆಲ್ ಅಂತ ಒಂದು ಅನುಭವ ಬಂದಾಗ ನಿಮ್ಮೊಂದು ಆ ಒಂದು ಸೋಲ್ಗೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಏನೋ ಒಂಥರ ಜಾಯ್ ಕ್ರಿಯೇಟ್ ಆಗುತ್ತೆ, ಒಂದು ಹ್ಯಾಪಿನೆಸ್ ಕ್ರಿಯೇಟ್ ಆಗುತ್ತೆ. I go on spontaneous trip. Okay, ನಿಮ್ಮ ಹತ್ರ ಫೈನಾನ್ಷಿಯಲ್ ಆ ಒಂದು ಫ್ರೀಡಮ್ ಇದ್ದಾಗ ನೀವು ಯಾವಾಗ ಬೇಕಂದ್ರೆ ಶೀಘ್ರದಲ್ಲಿ, ಓಕೆ, ನೀವು ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಈ ವೀಕೆಂಡ್ ಅಲ್ಲಿಗೆ ಹೋಗೋಣ ಅಂದ ತಕ್ಷಣ ನೀವು ತಕ್ಷಣಕ್ಕೆ ಹೋಗ್ಬೋದು, ಹೌದಲ್ವಾ? ಅದು ಸಾಧ್ಯ ಇದೆ ಫೈನಾನ್ಷಿಯಲ್ ಫ್ರೀಡಮ್ ಇದ್ದಾಗ. I attend concerts, events and shows. Okay, ನಿಮಗೆ ನೋಡಿ ಯಾವುದೋ ಒಂದು ಒಳ್ಳೆ ಶೋಸ್ ಇರುತ್ತೆ, ಪ್ರೋಗ್ರಾಮ್ ಎಲ್ಲ ಇವೆಂಟ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರಲ್ಲ, ಆ ಶೋಗೆ ಆರಾಮಾಗಿ ಹೋಗ್ಬೋದು. ನೀವು ಟಿಕೆಟ್ನ ಬೈ ಮಾಡ್ಕೊಂಡು ಆರಾಮಾಗಿ ಹೋಗ್ತೀರಾ, ಆ ಶೋನ ಎಂಜಾಯ್ ಮಾಡ್ತೀರಾ. ಅಥವಾ ನಿಮ್ಮ ಒಂದು ಇಷ್ಟದ ಕಾರ್ಯಕ್ರಮಗಳಿಗೆ ಏನಾದರೂ ಫಂಕ್ಷನ್ಸ್ ಇದ್ದರೆ ನೀವು ಈಸಿಯಾಗಿ ಹೋಗ್ಬೋದು, ಕರೆಕ್ಟ್ ಅಲ್ವಾ? So financial freedom, that's an ultimate thing. I can celebrate milestone in style. ಅಂದರೆ ನಾವು ಎಲ್ಲ ರೀತಿಯ ಒಂದು ಸತ್ಕಾರವನ್ನು ಪಡಿಬೋದು ಅಂತ ಹೇಳಿದರೆ, ನಮ್ಮ ಒಂದು ಅಚೀವ್ಮೆಂಟ್ನ ಮಾಡ್ತಾ ನಾವು ಒಂದು ಲೈಫಲ್ಲಿ ಎಲ್ಲ ರೀತಿಯ, ಅಂದರೆ ನಾವೆಲ್ಲಿ ಬೇಕಲ್ಲ ಅಂದ್ರೆ ಹೋಗ್ತೀವಿ, ಒಂದು ಅಡ್ವೆಂಚರಸ್ ಆಗಿರ್ತೀವಿ. ಆ್ಯಂಡ್ ನಮಗೆ ಏನು ಇಷ್ಟ ಅದನ್ನು ನಾವು ಕಂಪ್ಲೀಟಾಗಿ ಆ ಒಂದು ಲೈಫ್ನ ಹೊಂದುತ್ತಿರ್ತೀವಿ. ಸೊ ಇಲ್ಲಿ ಏನಾಗುತ್ತೆ, ನಮಗೆ ಆ ಒಂದು ಲೈಫಲ್ಲಿ ಲಕ್ಸುರಿಯಸ್ ಇರುತ್ತೆ. ಆ ಒಂದು ಲಕ್ಸುರಿಯಸ್ನ ಜೊತೆಗೆ ನನಗೆ ಆ ಒಂದು ಅಲ್ಟಿಮೇಟ್ ಅದು ಒಂದು ಅಚೀವ್ಮೆಂಟ್ ಆಗಿ ಕೂಡ ಅದು ಕನ್ವರ್ಟ್ ಆಗುತ್ತೆ. ಅಂದರೆ ನಾನು ಆ ಒಂದು ಎಲ್ಲ ರೀತಿಯ ಸಂಭ್ರಮದಲ್ಲಿ ನಾನು ಭಾಗಿಯಾಗ್ಬೋದು. I can create lasting memories with loved ones. ಅಂದರೆ ನಮಗೆ ನಮ್ಮ ಒಂದು ಪ್ರೀತಿ ಪಾತ್ರರು ಏನಿರ್ತಾರೆ, ನಮ್ಮೊಂದು ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು ಅಥವಾ ಕಾಲೇಜ್ ಫ್ರೆಂಡ್ಸ್ ಇರ್ಬೋದು ಅಥವಾ ನಮಗೆ ಯಾವುದೋ ಒಂದು ರೂಪದಲ್ಲಿ ಸಿಗುವಂಥ ಸ್ನೇಹಿತರು ಇರ್ಬೋದು, ಅವ್ರ ಜೊತೆ ಒಳ್ಳೊಳ್ಳೆ ಅತ್ಯುತ್ತಮವಾದ ಕ್ಷಣಗಳನ್ನು ನಾವು ಕಳಿಬೋದು. ಅವರು ಎಲ್ಲಾದರೂ ಇರಲಿ. So we can travel and go there and spend time with them. ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಆ ಒಂದು ಅವಿಸ್ಮರಣೀಯ ಏನು ಕ್ಷಣಗಳಿದೆ ಆ ಕ್ಷಣಗಳನ್ನ ನಾವು ಹೊಂದ್ಬೋದು ಲೈಫಲ್ಲಿ. ಸೊ ನೋಡಿ ಎಷ್ಟೆಲ್ಲ ಕ್ರಿಯೇಟ್ನ ಮಾಡುತ್ತೆ ಅಂತ. Even it's help with the happiness. ಏನು ನಮ್ಮ ಒಂದು ಫ್ರೆಂಡ್ಸ್ ಜೊತೆ ಇರ್ಬೋದು, ಫ್ಯಾಮಿಲಿ ಜೊತೆ ಇರ್ಬೋದು, ಅಥವಾ ನಮ್ಮೊಂದು ಏನು ಸುತ್ತಲಿನ ಹೊರ ಪ್ರಪಂಚ ಏನಿದೆ ಅದ್ರ ಜೊತೆ ಒಂದು ಒಳ್ಳೆ ರಿಲೇಷನ್ಶಿಪ್ನ ಕ್ರಿಯೇಟ್ನ ಮಾಡ್ಬೋದು, ಅಂದರೆ ನಾವು ಹೊಂದ್ಬೋದು. I enjoy hobbies and activities excites me. ನನಗೆ ಏನೇನು ಹಾಬೀಸ್ ಎಲ್ಲ ಇದೆ, ಓಕೆ, ನಾನು ಸೈಕ್ಲಿಂಗ್ ಮಾಡಬೇಕು ಅಥವಾ ನಾನು ಏನು ಬೈಕ್ ರೈಡಿಂಗ್ನ ಮಾಡಬೇಕು ಅಥವಾ ನಾನು ಎಲ್ಲೋ ಒಂದು ಕಡೆ ಸ್ಕೇಟಿಂಗ್ ಮಾಡಬೇಕು, ಇದೆಲ್ಲ ಇರುತ್ತಲ್ವ. ಸೊ ಹೊಸ ಹೊಸ ಹವ್ಯಾಸಗಳು ಏನಿರುತ್ತೆ ಅದನ್ನು ಕಲಿಬೋದು, ಹೌದಲ್ವಾ? ಸೊ you want to ಏನು ಬಿಕಮ್ ಎ ಪ್ಲೇಯರ್ ಅಂತ ಅಂದ್ಕೊಳ್ಳಿ, ಹಾಕಿ ಪ್ಲೇಯರ್ ಅಂದ್ಕೊಳ್ಳಿ, ಅಥವಾ you want to become a cricketer ಅಂತ ಅಂದ್ಕೊಳ್ಳಿ. So if you have so much money, you can easily go and join and practice and become very successful ಅಲ್ವಾ? ಅಂದರೆ ನೋಡಿ, ಎಲ್ಲದಕ್ಕೂ ಒಂದು ಹೊಸ ಹವ್ಯಾಸಗಳನ್ನ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ಈ ರೀತಿಯಾಗಿ ಫ್ರೀಡಮ್ನ ಕೊಡುತ್ತೆ, ಹೆಲ್ಪ್ನ ಮಾಡುತ್ತೆ. I can throw surprise parties and celebrations. ನನಗೆ ಒಂದು ಒಳ್ಳೊಳ್ಳೆ ಪಾರ್ಟಿ ಸೆಲೆಬ್ರೇಷನ್ಸ್ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನಿಮಗೆ ಇನ್ವೈಟ್ ಬರುತ್ತೆ. ಓಕೆ, ಈ ರೀತಿ ಒಂದು ಸೆಲೆಬ್ರೇಷನ್ಸ್ ಇದೆ, ಒಂದು ಇವೆಂಟ್ ಇದೆ, ಆ ಒಂದು ಪಾರ್ಟಿಗೆ ನೀವು ಜಾಯ್ನ್ ಆಗ್ಬೋದು ಅಂತ. So you can go and enjoy the party. So ಆ ಒಂದು ಸೆಲೆಬ್ರೇಷನ್ ಅಲ್ಲಿ ಕೂಡ ನೀವು ಭಾಗಿಯಾಗ್ಬೋದು. ಇನ್ನು ವಿದಿನ್ ಇಂಡಿಯಾ ಕ್ರಿಯೇಟ್ ಆಗ್ಬೋದು, ಔಟ್ಸೈಡ್ the world create ಆಗ್ಬೋದು. You can go and join. ಅಷ್ಟು ಫ್ರೀಡಮ್ ನಿಮಗೆ ಸಾಧ್ಯ ಆಗುತ್ತೆ ಈ ಫೈನಾನ್ಷಿಯಲ್ ಬ್ಲೆಸ್ಸಿಂಗ್ಸ್ ಇಂದ. I can pamper myself with what? Spa and massage. ಅಂದರೆ ನಮಗೆ ನಮ್ಮೊಂದು ಬಾಡಿಗೆ ಕಂಪ್ಲೀಟ್ ರೆಸ್ಟ್ ಬೇಕಿರುತ್ತಲ್ವ, ನಮ್ಮೊಂದು ಮನಸ್ಸಿಗೂ ಏನೋ ಒಂಥರ ರಿಲ್ಯಾಕ್ಸೇಷನ್ ಬೇಕಿರುತ್ತಲ್ವ. ನಾನು ನನ್ನ ಇಷ್ಟದ ಕಡೆಗೆ ನಾನು ಆ ಒಂದು ಸ್ಪಾ, ಒಂದು ಮಸಾಜ್ ಇರುತ್ತಲ್ವ, ನಾನು ಅದನ್ನು ಪಡ್ಕೊಬೋದು. ಅಂದರೆ ನನ್ನ ಒಂದು ದೇಹಕ್ಕೆ ನಾನು ತಂಪನ್ನು ಮಾಡ್ಬೋದು, ನನ್ನ ಒಂದು ಮನಸ್ಸಿಗೆ ಆ ಒಂದು ರಿಲ್ಯಾಕ್ಸೇಷನ್ನ ಕೊಡ್ಬೋದು. ನೋಡಿ ಎಷ್ಟಿದೆ ನಮ್ಮೊಂದು ಬಾಡಿನೂ ಕೂಡ ರಿಲ್ಯಾಕ್ಸೇಷನ್ ಮಾಡ್ಕೊಳ್ಳೋಕ್ಕೆ, ಮೈಂಡ್ ರಿಲ್ಯಾಕ್ಸೇಷನ್ಸ್ಗೆ, ಅಂದರೆ ಕಂಪ್ಲೀಟಾಗಿ ನನ್ನನ್ನು ನಾನು ಹೀಲ್ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಫೈನಾನ್ಷಿಯಲ್ ಫ್ರೀಡಮ್ ತುಂಬಾ ಸಹಾಯಕವಾಗಿರುತ್ತೆ. ನೋಡಿ, ಈ ಒಂದು ಪ್ರೋಗ್ರಾಮಿಂಗ್ಗಳು ಬೇಕಾಗಿದೆ ನಮಗೆ. ಯಾವಾಗೆಲ್ಲ ಈ ಪ್ರೋಗ್ರಾಮಿಂಗ್ ಇರುತ್ತೆ ನಮ್ಮೊಂದು ಸುಪ್ತ ಮನಸ್ಸಲ್ಲಿ, ನಾವು ಹೆಚ್ಚು ಹೆಚ್ಚು ಇದ್ರ ಬಗ್ಗೆ ನಾವು ಇದನ್ನ ಮಾಡ್ತಿರ್ತೀವೋ, ಸುಪ್ತ ಮನಸ್ಸಿಗೆ ಆ ಒಂದು ಇಮ್ಯಾಜಿನೇಷನ್ ರಿಯಾಲಿಟಿ ಅನ್ನೋದಿರೋದಿಲ್ಲ. ನೀವು ಹೆಚ್ಚು ಹೆಚ್ಚು ಓಕೆ ಈ ರೀತಿ ಫೈನಾನ್ಷಿಯಲ್ ಆಗಿ ನಾನು ಇದ್ಕೊಂಡಾಗ, ಈ ರೀತಿ ಇದ್ದಾಗ ನನಗೆ ತುಂಬ ಚೆನ್ನಾಗಿರುತ್ತೆ ಅಂತ ನೀವೊಂದು ಪಾಸಿಟಿವ್ ಪ್ರೋಗ್ರಾಮಿಂಗ್ನ ಮಾಡ್ಕೊಂಡಾಗ ಏನಾಗುತ್ತೆ, ಸೊ ನಿಮಗೆ ಅದು ಮೋರ್ ಚಾನ್ಸಸ್ ಅದು ನಿಮ್ಮೊಂದು ಲೈಫಲ್ಲಿ ಬ್ರಿಂಗ್ ಮಾಡುತ್ತೆ, ಆ ಒಂದು ಸಿಚುವೇಶನ್ನ ಕ್ರಿಯೇಟ್ನ ಮಾಡುತ್ತೆ. You can have that financial freedom. I can experiences new culture. ನೋಡಿ, ವಿವಿಧ ಸಂಸ್ಕೃತಿಯನ್ನು ನಾವು ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ಅಂದರೆ ನಿಮಗೆ ಯಾವುದೋ ಒಂದು ಕಡೆ ಇರುತ್ತೆ ಅಂದ್ಕೊಳ್ಳಿ, ಅಲ್ಲಿಗೆ ಹೋಗ್ತೀರಾ, ಆ ಒಂದು ಕಲ್ಚರ್ಸ್ ಏನಿರುತ್ತೆ ಆ ಕಲ್ಚರ್ನ ನೀವು ಆ ಒಂದು ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ಇದು ಫೈನಾನ್ಷಿಯಲ್ ಫ್ರೀಡಮಿಂದ ಸಾಧ್ಯ. ಅಂದರೆ ಆ ಒಂದು ವೈವಿಧ್ಯತೆನ, ಅಂದರೆ ನೀವು ಆ ವೈವಿಧ್ಯತೆನ ಅನುಭವ ಮಾಡ್ಬೋದು. ಅಥವಾ ಟ್ರಾವೆಲ್ ಇರ್ಬೋದು, ಅಥವಾ ನೀವು ಬೇರೆ ಒಂದೇ ಕಡೆ ಹೋಗ್ಬೋದು. ನೀವು ಇಷ್ಟ ಬರೋದು, ನಿಮಗೆ ಇಷ್ಟ ಇರೋ ಅಷ್ಟು ದಿನ ನೀವು ಅಲ್ಲಿ ಸ್ಟೇ ಮಾಡ್ಬೋದು. ಅಲ್ಲಿನ ಒಂದು ಹೊಸ ಸಂಸ್ಕೃತಿಯನ್ನು, ಒಂದು ಕಲ್ಚರಲ್ನ ನೀವು ಕಲಿಬೋದು, ಅದನ್ನು ಕೂಡ ಅಡಾಪ್ಟ್ನ ಮಾಡ್ಕೊಳ್ಳೋದು, ಅದಕ್ಕೂ ಕೂಡ ಇದು ಸಹಾಯನ ಮಾಡುತ್ತೆ. ಒಟ್ಟಾರೆ ಏನಂತ ಹೇಳಿದ್ರೆ ವಿವಿಧ ಸಂಸ್ಕೃತಿಯನ್ನ ನಾವು ಪಡಿಬೋದು. ಅಂದ್ರೆ ನಮ್ಮ ಒಂದು ಲೈಫಲ್ಲಿ ಆ ಒಂದು ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. I feel alive through rich experiences. ಅಂದ್ರೆ ನೋಡಿ, ನಾನು ನನ್ನ ಒಂದು ಲಕ್ಸುರಿಯಸ್ ಆ ಒಂದು ಜೀವನನ ಅನುಭವ ಮಾಡ್ಬೋದು. ಅಂದ್ರೆ ಪ್ರತಿ ಕ್ಷಣವನ್ನು ನಾನು ಉಲ್ಲಾಸದಿಂದ ಆನಂದಿಸಬಹುದು. ನೀವು have to create a right positive affirmation ಅಥವಾ ಒಂದು ಪಾಸಿಟಿವ್ ಸ್ಟೇಟ್ಮೆಂಟ್ನ ನಿಮ್ಮ ಒಂದು ಸುಪ್ತ ಮನಸ್ಸಿನಲ್ಲಿ ನೀವು ಯಾವಾಗಲೂ ಕೂಡ ಹಾಕ್ತಾ ಇರಬೇಕು. Money is ultimate freedom for both joy and love and happiness ಎಲ್ಲದಕ್ಕೂ ಕೂಡ. ಇದರಲ್ಲಿ ನಾವೀಗ ಗ್ರೋತ್ ಅಂಡ್ ಎಜುಕೇಷನ್ ಬಗ್ಗೆ ನೋಡೋಣ. ಸೊ ಏನೆಲ್ಲ ಗ್ರೋತ್ ಆಗ್ಬೋದು ನಮ್ಮ ಒಂದು ಲೈಫಲ್ಲಿ, ಯಾವ ರೀತಿ ಎಲ್ಲ ನಾವೊಂದು ಒಳ್ಳೆ ಎಜುಕೇಷನ್ನ ಪಡ್ಕೊಬೋದು, ನಿಮ್ಗಾಗಿರ್ಬೋದು ಅಥವಾ ನಿಮ್ಮೊಂದು ಸೆಲ್ಫ್ ಇನ್ವೆಸ್ಟ್ಮೆಂಟ್ ಅಥವಾ ನಿಮ್ಮ ಒಂದು ಫ್ಯೂಚರ್ಗೆ ಅಂತ ಹೇಳಿದ್ರೆ ನಿಮಗೆ ಅಥವಾ ನಿಮ್ಮೊಂದು ಮಕ್ಕಳಿಗೆ ಅವರೊಂದು ಭವಿಷ್ಯವನ್ನು ರೂಪಿಸೋದಕ್ಕೆ ಇದು ಯಾವ ರೀತಿ ಎಲ್ಲ ಸಹಾಯಕವಾಗಿರುತ್ತೆ. ಅಂದರೆ ನೋಡಿ, money ಅನ್ನೋದು especially when comes to self investment ಅಥವಾ ನಿಮ್ಮ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ, ಅಂದರೆ ಸೆಲ್ಫ್ ಇನ್ವೆಸ್ಟ್ಮೆಂಟ್ ಅಥವಾ ನಿಮ್ಮೊಂದು ಮಕ್ಕಳ ಒಂದು ಭವಿಷ್ಯಕ್ಕೆ ಈ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಈಗ ನಾವು ತಿಳ್ಕೊಳ್ಳೋಣ.
I can invest in my personal development. ಅಂದರೆ ನನ್ನ ಒಂದು ವೈಯಕ್ತಿಕ ಅಭಿವೃದ್ಧಿಗೆ ನನಗೆ ಏನೇನು ಸ್ಕಿಲ್ಸ್ ಬೇಕಾಗಿದೆ, ನಾನು ಅದನ್ನು ಪಡ್ಕೊಳ್ಳೋದಕ್ಕೆ, ನಾನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಈ ಒಂದು ಫೈನಾನ್ಷಿಯಲ್ ನನಗೆ ಆ ಒಂದು ಅಬುಡೆನ್ಸ್ ಏನಿದೆ ಅದು ಸಹಾಯಕವಾಗಿರುತ್ತೆ. ನೋಡಿ, I can attend best courses and workshops. Okay, ಈಗ ನೋಡಿ, ಇವಾಗ ಕೋಚಿಂಗ್ ಪ್ರೋಗ್ರಾಮ್ಗಳಿರುತ್ತೆ ಒಂದು ಲೈಫ್ ಸ್ಕಿಲ್ಗೆ ಸಂಬಂಧಪಟ್ಟಂತೆ. ಇವಾಗ ನೀವು ಏನೋ ಸ್ಟೂಡೆಂಟ್ಸ್ ಇರ್ತೀರ ಅನ್ಕೊಳ್ಳಿ, ಒಂದು ನೀಟ್ ಎಕ್ಸಾಮ್ ಇದೆ, ಈಗ UPSC ಎಲ್ಲ ಅಟೆಂಡ್ ಮಾಡ್ತೀರಲ್ವಾ, ಅದಕ್ಕೆಲ್ಲ ಕೋಚಿಂಗ್ ಪ್ರೋಗ್ರಾಮ್ಗೆ money ಅವಶ್ಯಕತೆ ತುಂಬಾ ಇರುತ್ತಲ್ವಾ. ಅಥವಾ ಬೇರೆ ಬೇರೆ ರೀತಿಯಲ್ಲಿ, ಅಥವಾ ನೀವೊಂದು ಕೋಚಿಂಗ್ ಪ್ರೋಗ್ರಾಮ್ ಅಥವಾ ಯಾವುದಾದ್ರೂ ಒಂದು ಒಳ್ಳೆ ನಿಮ್ಮೊಂದು ಲೈಫ್ಗೆ ಹೆಲ್ಪ್ಫುಲ್ ಆಗುವಂಥದ್ದು, ಅಥವಾ ನಿಮ್ಮೊಂದು ಸ್ಟಡೀಸ್ಗೆ ಹೆಲ್ಪ್ಫುಲ್ ಆಗುವಂಥದ್ದು, ಅಥವಾ ನಿಮ್ಮ ಒಟ್ಟಾರೆಯಾಗಿ ನಿಮ್ಮೊಂದು ಓವರ್ ಆಲ್ ವೆಲ್ ಬೀಯಿಂಗ್ಗೆ ಹೆಲ್ಪ್ಫುಲ್ ಆಗುವಂಥ ಒಂದು ಪ್ರೋಗ್ರಾಮ್ಗೆ ಜಾಯ್ನ್ ಆಗಬೇಕಂತ ಹೇಳಿದ್ರು ಕೂಡ ಇದು ತುಂಬ ಅವಶ್ಯಕವಾಗಿದೆ ಅಲ್ವಾ. ಅಂದರೆ ಅಷ್ಟು ಫ್ರೀಡಮ್ನ ಈ money ಕೊಡುತ್ತೆ. ಕೋರ್ಸಸ್ ಆ್ಯಂಡ್ ವರ್ಕ್ಶಾಪ್ ಅಂತ ಹೇಳಿದರೆ ನಿಮಗೆ ಯಾವೊಂದು ಕೋರ್ಸಸ್ ಆ್ಯಂಡ್ ವರ್ಕ್ಶಾಪ್ಗೆ ನೀವು ಜಾಯ್ನ್ ಆಗಬೇಕಂದ್ರೂ ಕೂಡ ನೀವು ಈಸಿಯಾಗಿ ಜಾಯ್ನ್ ಆಗ್ಬೋದು. ಮ್ಯಾನಿಫೆಸ್ಟೇಷನ್ ವರ್ಕ್ಶಾಪ್ಗೆ ನೀವು ಜಾಯ್ನ್ ಆಗ್ಬೋದು, ಸಬ್ಕಾನ್ಷಿಯಸ್ ರೀಪ್ರೋಗ್ರಾಮಿಂಗ್ ವರ್ಕ್ಶಾಪ್ಗೆ ನೀವು ಜಾಯ್ನ್ ಆಗ್ಬೋದು. ಲೈಫ್ ಸ್ಕಿಲ್ಸ್ ಅಂತ ಏನೆಲ್ಲ ಬರುತ್ತೆ, ನಿಮ್ಮೊಂದು ಸೆಲ್ಫ್ ಇಂಪ್ರೂವ್ಮೆಂಟ್ಗೆ ಏನೆಲ್ಲ ಬರುತ್ತೆ, ಆ ಎಲ್ಲ ಕೋರ್ಸ್ಗಳಿಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ಒಂದು ಒಳ್ಳೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು, ನೀವು ಸಕ್ಸಸ್ ಕೂಡ ಆಗ್ಬೋದು. I can hire the best coaches and mentors. ನೋಡಿ, ಇದು ಕೂಡ ತುಂಬ ಇಂಪಾರ್ಟೆಂಟ್. ನಿಮಗೆ ನಿಮ್ಮೊಂದು ಜೀವನಕ್ಕೆ ಮಾರ್ಗದರ್ಶಕರಾಗುವಂತಹ ಒಂದು ಒಳ್ಳೆ ಗುರುಗಳನ್ನ ನೀವು ಪಡ್ಕೊಬೋದು. ಬೆಸ್ಟ್ ಮೆಂಟರ್ಸ್, ವರ್ಲ್ಡ್ಸ್ ಬೆಸ್ಟ್ ಮೆಂಟರ್ಸ್ನ ಕೂಡ ನೀವು ಪಡಿಬೋದು. ಈಗ ನಿಮ್ಮೊಂದು ಲೈಫಲ್ಲಿ ಈಗ ತುಂಬ ಕೋಚಸ್ಗಳಿರ್ತಾರಲ್ವಾ, ಅವ್ರ ಹತ್ರ ನೀವು ಕೋಚ್ನ ಪಡ್ಕೊಬೋದು. ವರ್ಲ್ಡ್ಸ್ ಬೆಸ್ಟ್ ನಿಮ್ಮೊಂದು ಫೈನಾನ್ಷಿಯಲ್ ಫ್ರೀಡಮ್ಗೆ ಸಂಬಂಧಪಟ್ಟಂತೆ, ಮ್ಯಾನಿಫೆಸ್ಟೇಷನ್ ರಿಲೇಟೆಡ್ಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಇರ್ಬೋದು. ಒಟ್ಟಾರೆಯಾಗಿ ನಿಮ್ಮೊಂದು ಲೈಫ್ನ ಮುಂದಕ್ಕೆ ತೊಗೊಂಡು ಹೋಗುವಂಥದ್ದು, ನಿಮ್ಮೊಂದು ಒಟ್ಟಾರೆ ಒಂದು ಲೈಫ್ನ ಸಕ್ಸಸ್ಫುಲ್ ಮಾಡುವಂಥದ್ದು, ಆ ಒಂದು ಎಲ್ಲ ಒಂದು ಏನು ಏಳ್ಗೆ ಇದೆ ಅದನ್ನು ಪಡೀಲಿಕ್ಕೆ ನೀವು ಒಂದೊಳ್ಳೆ ಮೆಂಟರ್ಸ್ನ, ಕೋಚಸ್ನ ನೀವು ಆಯ್ಕೆನ ಮಾಡ್ಕೊಬೋದು. ಅಷ್ಟು ಫ್ರೀಡಮ್ನ ಕೂಡ ಇದು ಕೊಡುತ್ತೆ. ಇದು ತುಂಬ ತುಂಬ ಬ್ಯೂಟಿಫುಲ್ ಆಗಿರುವಂಥದ್ದು. I can buy all the books ಅಂದರೆ ನೋಡಿ, I can buy all the books I want. ನನಗೆ ಇಷ್ಟ ಇರೋ ಯಾವ ಬುಕ್ಕನ್ನಾದರೂ, ಯಾವ ಪುಸ್ತಕಗಳನ್ನಾದರೂ ನಾನು ಕೊಂಡ್ಕೊಳ್ಬೋದು. ನನಗೆ ಒಂದು ಪುಸ್ತಕ ಇಷ್ಟ ಇದೆ, ನಾನು ಅದನ್ನು ಓದಬೇಕು. ಸೊ ನಿಮಗೆ money ಇದ್ದರೆ ಯಾವುದನ್ನಾದರೂ ಹೋಗಿ ತಕ್ಷಣಕ್ಕೆ ನೀವು ತೊಗೊಂಡ್ಬರ್ಬೋದು, ತಕ್ಷಣಕ್ಕೆ ನೀವು ಅದನ್ನು ಓದ್ಬೋದು ಅಲ್ವಾ. ಯಾವುದು ವರ್ಲ್ಡ್ಸ್ ಬೆಸ್ಟ್ ಬುಕ್ಸ್ಗಳಿವೆ ಅಲ್ವಾ, ಆ ಬುಕ್ಸ್ನ ನೀವು ಈಸಿಯಾಗಿ ತೊಗೊಬೋದು. ಸೊ ಇದರಿಂದ ನಿಮ್ಮೊಂದು ಜ್ಞಾನ ಏನಿದೆ, ಒಂದು ಸೆಲ್ಫ್ ಏನೋ ನಾಲೆಡ್ಜ್ ಏನಿದೆ, ಒಂದು ವಿಸ್ಡಮ್ ಏನಿದೆ, ಆ ಒಂದು ಅದನ್ನು ಡೆವಲಪ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇನ್ನೂ ಹೆಚ್ಚಿನದನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ವರ್ಲ್ಡ್ಸ್ ಬೆಸ್ಟ್ ಬುಕ್ಸ್ಗಳನ್ನ ನೀವು ಬೈ ಮಾಡೋದಕ್ಕೆ ಸಾಧ್ಯ ಇರುತ್ತೆ. ನಿಮಗೆ ಯಾವ ರೀತಿಯೆಲ್ಲ ನಿಮಗೆ ಅನುಕೂಲ ಆಗುತ್ತೋ ಆ ರೀತಿಯಾಗಿ ನೀವು ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಈ ಎಲ್ಲ ಪುಸ್ತಕಗಳು ನಿಮಗೆ ಸಹಾಯನ ಮಾಡುವಂಥದ್ದು. ವರ್ಲ್ಡ್ಸ್ ಬೆಸ್ಟ್ ಬುಕ್ಸ್ ಅಂತ ಹೇಳಿದರೆ ನೋಡಿ, ತುಂಬ ಜನ ಲೀಡರ್ಸ್ಗಳಿದ್ದಾರಲ್ಲ, ಅವರೆಲ್ಲರನ್ನು ಕೂಡ ರೀಡರ್ಸ್ ಆಗಿರ್ತಾರೆ ಅಲ್ವಾ. ನೀವು ಎಷ್ಟೋ ಎಕ್ಸಾಂಪಲ್ನ ನೀವು ನೋಡಿದ್ದೀರಾ ಲೈಫಲ್ಲಿ. ಸೊ ಹಾಗಾಗಿ ಒಳ್ಳೊಳ್ಳೆ ಪುಸ್ತಕಗಳನ್ನ ಕೂಡ ಓದೋದಕ್ಕೆ, ಒಳ್ಳೊಳ್ಳೆ ಪುಸ್ತಕಗಳನ್ನ ಕೂಡ ನೀವು ಬೈ ಮಾಡೋದಕ್ಕೆ money is very beautiful energy. ಆ ಒಂದು money ಫ್ರೀಡಮ್ ಇದ್ದಾಗ ನಿಮಗೆ ಇದೆಲ್ಲ ಸಾಧ್ಯ ಆಗುತ್ತೆ. I can study without financial stress ಅಂದರೆ ನೋಡಿ, ಇದು ತುಂಬ ಇಂಪಾರ್ಟೆಂಟ್. ಯಾಕೆ ಇದು ಇಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಯಾರೋ ಸ್ಟೂಡೆಂಟ್ ಆಗಿರ್ತೀರ ಅಂದ್ಕೊಳ್ಳಿ. ಸ್ಟೂಡೆಂಟ್ಸ್ ಆಗಿದ್ದಾಗ ನಿಮಗೆ ಫೈನಾನ್ಷಿಯಲ್ ಸ್ಟ್ರೆಸ್ ಇರುತ್ತೆ. ಒಂದು ಕಡೆ ನೀವು ತುಂಬ ಚೆನ್ನಾಗಿ ಓದ್ತಿರ್ತೀರ ಅಥವಾ ನಿಮ್ಗೆ ಒಂದೊಳ್ಳೆ ಕೋಚಿಂಗ್ ಬೇಕಾಗಿರುತ್ತೆ ಅಥವಾ ನೀವು ಅಲ್ಲಿ ಇದು ಮಾಡ್ತಿರ್ತೀರ. But because of the family financial ಆ ಒಂದು ಪ್ರೆಷರಿಂದ ಏನಾಗುತ್ತೆ, ಆ ಒಂದು ಸ್ಟ್ರೆಸ್ ನಿಮ್ಮ ಮೇಲೆ ಇರುತ್ತೆ. ಅಂದರೆ ನೀವು ಪೀಸ್ಫುಲ್ ಆಗಿ ಅದನ್ನು ಸ್ಟಡಿ ಮಾಡ್ಕೊಳಕ್ಕಾಗೋದಿಲ್ಲ. ಈ ರೀತಿ ಎಲ್ಲ ಒಂದು ಪ್ರೆಷರ್ ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ. ಬಟ್ ಇಲ್ಲಿ when you have that ಆ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಇದ್ದಾಗ, ಅದನ್ನೇ ಹೇಳ್ತಿರೋದು, ನೀವು ಹೆಚ್ಚೆಚ್ಚು ಪ್ರೋಗ್ರಾಮ್ನ ಮಾಡ್ಕೊತಾ ಬಂದಾಗ ಏನಾಗುತ್ತೆ, ನಿಮಗೆ ಆ ಒಂದು ಹ್ಯಾಪಿನೆಸ್, ಆ ಒಂದು money ಹ್ಯಾಪಿನೆಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅಂದರೆ ಆ ಸರೌಂಡಿಂಗ್ಸ್ ನಿಮ್ಮಲ್ಲಿ ಸುತ್ತುವರಿಯುತ್ತೆ, ನಿಮಗೆ ಆ ಒಂದು ಅಲೈನ್ಮೆಂಟ್ ಆಗಿ ನಿಮಗೆ ಅದು ಹೆಲ್ಪ್ಫುಲ್ ಆಗುವ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡುತ್ತೆ. ನೋಡಿ, ಇಷ್ಟೆಲ್ಲ ಸಾಧ್ಯತೆಗಳನ್ನ money ಮಾಡುತ್ತೆ. ನಿಮ್ಮೊಂದು ಸಕ್ಸಸ್ಗೂ ಕೂಡ ಅದು ಕಾರಣ ಆಗಿರುತ್ತೆ. ಇದು ಪೇರೆಂಟ್ಸ್ಗಳಿಗೆ special. I can give my children best education. ಅಂದರೆ ನೋಡಿ, ನಿಮಗೆ ಇಷ್ಟ ಇರುತ್ತೆ, ನಾನು ಈ ಸ್ಕೂಲ್ಗೆ ನನ್ನ ಮಕ್ಕಳನ್ನ ಹಾಕಬೇಕು, ಈ ರೀತಿಯಾಗಿ ನನ್ನ ಮಕ್ಕಳನ್ನ ಓದಿಸ್ಬೇಕಂತ ಇಷ್ಟ ಇರುತ್ತಲ್ಲ, ಎಲ್ಲ ಪ್ರತಿಯೊಬ್ಬ ಪೇರೆಂಟ್ಸ್ಗಳಿಗೂ ಕೂಡ ಅದು ಇಷ್ಟ ಇರುತ್ತೆ, ಕರೆಕ್ಟ್ ತಾನೇ? ಸೊ ನಿಮ್ಮ ಹತ್ರ ಫೈನಾನ್ಸ್ ತುಂಬ ಚೆನ್ನಾಗಿದ್ದಾಗ, ನಿಮ್ಮ ಹತ್ರ money ಎನರ್ಜಿ ಇದ್ದಾಗ, ಆ ಒಂದು ಮನಿನ ನೀವು ಅಬಂಡೆನ್ಸ್ನ ಬ್ಲೆಸ್ಸಿಂಗ್ನ ಪಡ್ಕೊಂಡಾಗ, ನಿಮ್ಮ ಒಂದು ಅಲೈನ್ಮೆಂಟ್ ಇದ್ದಾಗ ಅದು ಸಾಧ್ಯ ಆಗುತ್ತೆ. ನಿಮ್ಮ ಒಂದು ಮಕ್ಕಳಿಗೆ ಅವರ ಒಂದು ಭವಿಷ್ಯನ ರೂಪಿಸೋದಕ್ಕೆ ಅವ್ರಿಗೆ the quality education, the best education ಅಂತ ಎಲ್ಲಿದೆ ಆ ಒಂದು ಇನ್ಸ್ಟಿಟ್ಯೂಟ್ಗೆ, ಆ ಒಂದು ಎಜುಕೇಷನ್ ಒಂದು ಸೆಂಟರ್ಸ್ಗಳಿಗೆ ನೀವು ಆ ಒಂದು ಪ್ರೋಗ್ರಾಮ್ಗೆ ಜಾಯಿನ್ ಮಾಡ್ಬೋದು. ಅಥವಾ ನೀವು ಅವ್ರನ್ನ ಎಲ್ಲ ರೀತಿಯಲ್ಲೂ ಕೂಡ ಎಜುಕೇಷನ್ ಅಂದರೆ ಸ್ಕೂಲ್ಗೆ ಜಾಯಿನ್ ಮಾಡ್ಬೋದು. ಜೊತೆಗೆ ಅವ್ರಿಗೆ ಏನಾದರೂ ಅಡಿಷನಲ್ ಕೋಚಿಂಗ್ ಬೇಕು ಅಂತ ಹೇಳಿದರೆ ಅಲ್ಲಿಗೂ ಕೂಡ ನಾವು ಅವ್ರನ್ನ ಸೇರಿಸ್ಬೋದು. ಅಂದರೆ ಸ್ಕಿಲ್ಫುಲ್ ಆಗಿ ಕೂಡ ಅವ್ರನ್ನ ಇಂಪ್ರೂವ್ನ ಮಾಡ್ಬೋದು. ಅವ್ರನ್ನ ಕಂಪ್ಲೀಟಾಗಿ ಅವರ ಒಂದು ಬೆಳವಣಿಗೆಗೆ ಈ ರೀತಿಯಾಗಿ ಸಹಾಯಕವಾಗಿ ನೀವು ಇರ್ಬೋದು. ಅಂದರೆ ನೋಡಿ, ಇದು money ಕೊಡುವಂಥದ್ದು, ಅಂದರೆ ಆ ಒಂದು ಸಮೃದ್ಧಿ ಕೊಡುವಂಥದ್ದು. ನಿಮ್ಗೆ ಯಾವಾಗೆಲ್ಲ ಆ money ಫ್ರೀಡಮ್ ಇರುತ್ತೆ, ಆ money ಸಮೃದ್ಧಿ ನಿಮ್ಮ ಹತ್ರ ಬರುತ್ತೋ, ಸೊ that you create ಒಂದು ಬ್ಯೂಟಿಫುಲ್ ಒಂದು ಇದನ್ನು ಕ್ರಿಯೇಟ್ ಮಾಡ್ತೀರಾ, ಲೈಫ್ನ ಕ್ರಿಯೇಟ್ ಮಾಡ್ತೀರಾ. ಒಟ್ಟಾರೆ ನಿಮಗೂ ಖುಷಿ ಕೊಡುತ್ತೆ, ನಿಮ್ಮೊಂದು ಫ್ಯಾಮಿಲಿಗೂ ಖುಷಿ ಕೊಡುತ್ತೆ, ನಿಮ್ಮೊಂದು ಮಕ್ಕಳ ಭವಿಷ್ಯನ ರೂಪಿಸೋದಕ್ಕೆ ಇದು ಸಹಾಯಕವಾಗಿರುತ್ತೆ. ಅಂದರೆ ಒಟ್ಟಾರೆ ನಮ್ಮ ಒಂದು ಮಕ್ಕಳಿಗೆ ಉತ್ತಮ ಒಂದು ಶಿಕ್ಷಣ ಕೊಡೋದಕ್ಕೆ money ಅನ್ನೋದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. I can surround with inspiring people. ನೋಡಿ, money ಫ್ರೀಡಮ್ ಇದ್ದಾಗ ನಾವು ತುಂಬ ನಮ್ಮನ್ನು ಇನ್ಸ್ಪೈರ್ ಮಾಡೋ ವ್ಯಕ್ತಿಗಳ ಜೊತೆ ನಾವು ಸಮಯವನ್ನು ಕಳಿಬೋದು. ನೋಡಿ, money ಫ್ರೀಡಮ್ ಇದ್ದಾಗ ನಾವೇನು ಮಾಡ್ಬೋದು, ಅವರ ಜೊತೆ ಹೆಚ್ಚೆಚ್ಚು ಪ್ರೇರಣಾದಾಯಕವಾಗಿರ್ತಾರಲ್ಲ, ಅವ್ರ ಜೊತೆ ನಾವು ಇನ್ಸ್ಪೈರಿಂಗ್ ಆಗಿರ್ತಾರಲ್ಲ, ಆ ವ್ಯಕ್ತಿಗಳ ಜೊತೆ ನಾವು ಟೈಮ್ನ ಸ್ಪೆಂಡ್ನ ಮಾಡ್ಬೋದು. ಇದು ಸಾಧ್ಯ ಆಗುತ್ತೆ. I focus on creativity, not just survival. ನೋಡಿ, ನಮಗೆ ಎಸ್ಪೆಷಲಿ ಅಂದರೆ ಇಲ್ಲಿ ಉಳಿವಿಗಾಗಿ ಅಲ್ಲ, ಸೃಜನಶೀಲತೆಗಾಗಿ. ಓಕೆ, ನಾನು ನನ್ನ ಒಂದು ಜಸ್ಟ್ ಒಂದು ಸರ್ವೈವ್ ಮಾಡಬೇಕು, ಇಲ್ಲಿದ್ದೀನಿ, ಏನೋ ಬದುಕಬೇಕು, ಏನೋ ಮಾಡಬೇಕು ಅನ್ನೋದಲ್ಲ. ನನಗೆ ನನ್ನ ಒಂದು ಲೈಫ್ನ ನಾನು ಯಾವ ರೀತಿ ಕ್ರಿಯೇಟ್ನ ಮಾಡ್ಕೊಬೋದು, ಒಂದು ಲೈಫ್ನ ನಾನು ಯಾವ ರೀತಿ ಕ್ರಿಯೇಟ್ನ ಮಾಡ್ಕೊಬೋದು, ಆ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. Not just survival. ನನಗೆ ಆ ಒಂದು ಸೃಜನಶೀಲತೆ ಒಂದು ಜೀವನನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನನಗೆ ಆ ಒಂದು ಫ್ರೀಡಮ್ನ ಅನುಭವನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಒಂದು ಹ್ಯಾಪಿನೆಸ್ನ, ಒಂದು ಜಾಯ್ನ money ಕ್ರಿಯೇಟ್ನ ಮಾಡುತ್ತೆ. Not just survival. ನೋಡಿ, ಅದು ಏನೋ ಒಂದು ಆ ಒಂದು ಸೃಜನಶೀಲತೆ. I always grow, evolve and better. ನಾನು ನಿತ್ಯ ಬೆಳವಣಿಗೆಯ ಪಥದಲ್ಲಿ ಸಾಗ್ಬೋದು. ಅಂದರೆ ನನ್ನ ಜೀವನವನ್ನು ಅಂದರೆ ಡೆವಲಪಿಂಗ್ ಮಾಡ್ಕೊಂಡು ಹೋಗ್ಬೋದು, ನಾನು ಡೆವಲಪ್ ಆಗ್ಬೋದು ಲೈಫಲ್ಲಿ, ಯಾವಾಗಲೂ ಕೂಡ ಒಂದು ಗ್ರೋತ್ ಮೈಂಡ್ಸೆಟ್ಟಲ್ಲಿ ಇರ್ಬೋದು. ಅದಕ್ಕೆ ಕೂಡ ಈ ಒಂದು money ಹೆಲ್ಪ್ನ ಮಾಡುವಂಥದ್ದು, ಅಂದರೆ ಆ ಒಂದು ಬ್ಲೆಸ್ಸಿಂಗ್ಸ್ನ ಕೊಡುವಂಥದ್ದು ನಮ್ಮ ಒಂದು ಲೈಫ್ಗೆ. Money is ultimate freedom for both happiness and joy. ಈಗ ನಾವು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿದರೆ, ನಾವು ಯಾವ ರೀತಿ ನಮ್ಮೊಂದು ಆರೋಗ್ಯನ ಕಾಪಾಡ್ಬೋದು, ಓವರಾಲ್ ಆಗಿ ವೆಲ್ ಬೀಯಿಂಗ್ ಆಗಿ ನಾವು ಯಾವ ರೀತಿ ಎಲ್ಲ ಇರ್ಬೋದು, ಒಂದು ಫೈನಾನ್ಷಿಯಲ್ ಫ್ರೀಡಮ್ ಏನಿದೆ ಅದು ಯಾವ ರೀತಿಯಾಗಿ ನಮಗೆ ಸಹಾಯಕವಾಗಿರುತ್ತೆ ಅನ್ನೋದನ್ನು ನೋಡೋಣ. I can eat organic and high quality food, hygienic food. ಅಂದರೆ ನಾನು ಉತ್ತಮ ಗುಣಮಟ್ಟದ ಆರ್ಗ್ಯಾನಿಕ್ ಅಂದರೆ ಸಸ್ಯಜ, ಅಂದರೆ ಒಂದು ನ್ಯಾಚುರಲ್, ಓಕೆ, ಆ ಒಂದು ಫುಡ್ನ ನಾನು ಸೇವಿಸ್ಬೋದು. ಅದು ಸಾಧ್ಯ ಇದೆ ಅಲ್ವಾ? ಇವಾಗೆಲ್ಲ ಮಿಲೆಟ್ ಅದು ಇದೆ ಅಂತೆಲ್ಲ ತುಂಬ ಫೇಮಸ್ ಇದೆ ಅಲ್ವಾ? ಮೊದಲೆಲ್ಲ ನೋಡಿ ರಾಗಿ, ನವಣೆ ಇದೆಲ್ಲ ಇತ್ತಲ್ವಾ? ಅವಾಗ ಅದು ಯಾರು ಅದನ್ನು ಇದೇ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ಅದು ತುಂಬ ಹೆಲ್ದಿ ಆಗಿದೆ, ಅದಕ್ಕಿಂತ ತುಂಬ ಕಾಸ್ಟ್ ಆಗಿದೆ ಇವಾಗಲ್ವಾ, ಜಾಸ್ತಿ ಇದೆ. ಅಂದರೆ ನೋಡಿ, ಇವಾಗ ನಾರ್ಮಲ್ ಆಗಿ ಇವಾಗ ಬೇರೆ ಬೇರೆ ಎಲ್ಲ ಫುಡ್ಸ್ಗಳಿರುತ್ತೆ. ಬಟ್ ಇಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ನನ್ನ ಒಂದು ಹೆಲ್ತ್ಗೆ ನಾನು ಯಾವ ರೀತಿಯಾದ ಫುಡ್ನ, ನನ್ನೊಂದು ಕ್ವಾಲಿಟಿ ಫುಡ್ನ, ಹೈಜಿನಿಕ್ ಫುಡ್ನ ನಾನು ಈಟ್ ಮಾಡ್ಬೋದು. ಅಂದರೆ ಈ ಒಂದು ಕ್ವಾಲಿಟಿ ಫುಡ್ನ ನಾನು ಕನ್ಸ್ಯೂಮ್ನ ಮಾಡ್ಬೋದು, ನಾನು ಪ್ರತಿದಿನ ತಗೋಬೋದು, ಅಂದರೆ ಪ್ರತಿದಿನ ಕೂಡ ನಾನು ತಿನ್ಬೋದು. I can consult the best doctors and healers. Okay, ಈಗ ನಿಮಗೆ ಆದರೆ ಕೆಲವ್ರಿಗೆ ನೋಡಿ, ಕೆಲವ್ರಿಗೆ ಅಷ್ಟೊಂದು ಇದಿರಲ್ಲ. ಫೈನಾನ್ಷಿಯಲ್ ಫ್ರೀಡಮ್ ಇದ್ದಾಗ ನಿಮಗೆ ಫ್ಯಾಮಿಲಿ ಡಾಕ್ಟರ್ ಕೂಡ ನೀವು ಇದನ್ನು ಮಾಡ್ಬೋದಲ್ವಾ, ಸಾಧ್ಯ ಇದೆ ಅದು ಕೂಡ. ಆ್ಯಂಡ್ ನಿಮಗೆ ಹೀಲರ್ಸ್ ಅಂದರೆ ನೀವು ಎಲ್ಲಿ ಬೇಕಾದ್ರಲ್ಲಿ ನಿಮಗೆ ತುಂಬ ಹೀಲರ್ಸ್ ಇರ್ತಾರಲ್ವಾ. ಸೊ ನಿಮ್ಮೊಂದು ಫಿಸಿಕಲ್ ಹೀಲಿಂಗ್ನ ಮಾಡೋದಕ್ಕೆ, ಒಂದು ಮೈಂಡ್ನ ಹೀಲ್ನ ಮಾಡ್ಕೊಳ್ಳೋದಕ್ಕೆ. I can join the best gyms and wellness center. ನೋಡಿ, ನಿಮಗೆ ಯಾವ ಜಿಮ್ ಇಷ್ಟ ಇದೆ, ಓಕೆ, ತುಂಬ ಏನು ನಿಮಗೆ ಇಷ್ಟ ಇರೋ ಜಿಮ್ಗೆ ನೀವು ಜಾಯ್ನ್ ಆಗ್ಬೋದು, ಅಥವಾ ಒಂದು ಯೋಗ ಸೆಂಟರ್ಸ್ಗೆ ನೀವು ಜಾಯ್ನ್ ಆಗ್ಬೋದು, ಯೋಗನ ಪ್ರಾಕ್ಟೀಸ್ನ ಮಾಡ್ಬೋದು. ಯೋಗ ಏನು ಬೇರೆ ಬೇರೆ ಆದ ಒಂದು ಸೆಂಟರ್ಸ್ಗಳಿರುತ್ತಲ್ವ, ವೆಲ್ನೆಸ್ ಸೆಂಟರ್ಸ್ಗೆ, ಎಲ್ಲಿಗೆ ಬೇಕಲ್ಲಿಗೆ ನೀವು ಜಾಯ್ನ್ ಆಗ್ಬೋದು. ಸೊ ನಿಮ್ಮೊಂದು ಹೆಲ್ತ್ನ ಕೂಡ ನೀವು ಕೀಪ್ ಮಾಡ್ಬೋದು. ಅಂದರೆ ಒಂದು ಹ್ಯಾಪಿನೆಸ್ ನೋಡಿ, ಹೆಲ್ತ್ಗೂ ಕೂಡ ಇದು ಎಷ್ಟು ಏನೋ ಒಳ್ಳೆಯದನ್ನು ಮಾಡುತ್ತೆ ಈ ಒಂದು financial blessings. I can have the regular health checkup. Okay, ಈಗ ನಮಗೆ ಬೇಕಾದ ಹೆಲ್ತ್ ಚೆಕಪ್ನ ಮಾಡ್ಕೋಬೇಕಂತ ಹೇಳಿದ್ರು ಕೂಡ ನಾವು ಒಂದೊಳ್ಳೆ ಹೆಲ್ತ್ ಸೆಂಟರ್ಸ್ಗೆ ನಾವು ಹೋಗ್ಬೋದಲ್ವಾ, ಬರ್ಬೋದಲ್ವಾ. ನಾವು ಆ ಒಂದು ಹೆಲ್ತ್ ಚೆಕಪ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಡಾಕ್ಟರ್ಸ್ನ ನಾವು ಕರೆಸ್ಬೋದು, ಅಥವಾ ನಾವು ಒಂದೊಳ್ಳೆ ಕಡೆ ನಾವು ಹೋಗ್ಬೋದು. ಅದಕ್ಕೂ ಕೂಡ money ತುಂಬ ತುಂಬ ಇಂಪಾರ್ಟೆಂಟ್ ಅಲ್ವಾ. ಆ ಒಂದು ಫೈನಾನ್ಷಿಯಲ್ ಬ್ಲೆಸ್ಸಿಂಗ್ಸ್ನಿಂದ ಇದು ಸಾಧ್ಯ ಆಗುತ್ತೆ, ಅದು ಪಡ್ಕೊತೀರಾ. So that always you have to ನಿಮ್ಮೊಂದು money ಬಗ್ಗೆ ಯಾವಾಗಲೂ ಕೂಡ ನಾವು money ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಹೇಳಿದ್ರೆ ಪಾಸಿಟಿವ್ ಆಗಿನೇ ಮಾತಾಡಬೇಕು. ಒಂದು ಪಾಸಿಟಿವ್ ಲೈಫ್ನ ಬಗ್ಗೆನೇ ನಮ್ಮ ಒಂದು ಏನು ಅಸಂಪ್ಷನ್ಸ್ ಇರಬೇಕು, ಅಫರ್ಮೇಷನ್ಸ್ ಇರಬೇಕು, ಪಾಸಿಟಿವ್ ಸ್ಟೇಟ್ಮೆಂಟ್ಸ್ಗಳು ಇರಬೇಕಾಗಿರುತ್ತೆ. I can invest in my mental health ಅಂತ ಹೇಳಿದ್ರೆ ನಾವೊಂದು ಮಾನಸಿಕ ಆರೋಗ್ಯನ ಕೂಡ ಕಾಪಾಡ್ಕೋಬೋದು. ನಮ್ಮೊಂದು ಮನಸ್ಸಿಗೆ ಯಾವ ರೀತಿ ಒಂದು ಪೀಸ್ಫುಲ್ ಬೇಕಾಗಿದೆ, ಒಂದು ಪೀಸ್ಫುಲ್ ಸಿಚುವೇಶನ್ಸ್ ಬೇಕಾಗಿದೆ, ಅಥವಾ ನಮ್ಮೊಂದು ಮೈಂಡ್ಗೆ ಪೀಸ್ ಬೇಕಾಗಿದೆ, ಅಥವಾ ಒಂದು ನೇಚರ್ ಥೆರಪಿ, ಇವಾಗ ಒಂದು ನೇಚರಲ್ಲಿ ಸ್ಪೆಂಡ್ ಮಾಡೋದಿರ್ಬೋದು, ಯಾವುದಾದ್ರೂ ಇರ್ಬೋದು. ಓಕೆ, ಒಟ್ಟಾರೆಯಾಗಿ ನಮ್ಮೊಂದು ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ನಾನು ಹೇಳಿದ್ನಲ್ಲ, ಸ್ಪಾ, ಮಸಾಜ್ ಅಥವಾ ಬೇರೆ ಬೇರೆ ಒಂದು ರೀತಿಯ ಪ್ರಕೃತಿಯ ತಾಣಗಳಿಗೆ ನಾವು ವಿಸಿಟ್ನ ಮಾಡ್ಬೋದು. ಈ ರೀತಿಯಾಗಿ ಮೆಂಟಲ್ ಹೆಲ್ತ್ ಕೂಡ ನಾವು ಇಟ್ಕೊಬೋದು, ಹ್ಯಾಪಿಯಾಗಿ ಇರ್ಬೋದು ನಾವು ಲೈಫಲ್ಲಿ. I can live in pollution free environment. ಇದು ತುಂಬ ಇತ್ತೀಚೆಗೆ ತುಂಬ ಟ್ರೆಂಡಿಂಗ್ ಆಗಿರುವಂಥದ್ದು. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಒಂದಷ್ಟು ಲ್ಯಾಂಡ್ನ ಬೈ ಮಾಡ್ತಾರೆ, ಅಲ್ಲಿ ಒಂದು ತೋಟ ಥರ ಮಾಡ್ಕೊತಾರೆ. ಆ ಒಂದು ಸಿಟಿ ಲೈಫಿಂದ ಸ್ವಲ್ಪ ಒಂದಷ್ಟು ದೂರ, ಓಕೆ, ಹೋಗಿ ಅಲ್ಲಿ ಮನೆಯನ್ನು ಮಾಡಿಕೊಂಡು ಅಲ್ಲಿ ತೋಟನ ಮಾಡಿಕೊಂಡು ಹ್ಯಾಪಿಯಾಗಿ ನೆಮ್ಮದಿ ಜೀವನವನ್ನು ನಡೆಸ್ತಾರೆ. ಇದು ಪಾಸಿಬಲ್ ಇದೆ ಪ್ರತಿಯೊಬ್ಬರಿಗೂ ಕೂಡ. So that financial blessing is very important. I just wish you more financial blessings for you all. I can get massage and relaxation therapies. Okay, ಆಗಲೇ ಹೇಳಿದ್ನಲ್ಲ, ನನಗೆ ಬೇಕಾಗಿರುವಂತಹ ಮಸಾಜ್ ಮತ್ತು ರಿಲ್ಯಾಕ್ಸೇಷನ್ ಥೆರಪಿನ ಕೂಡ ನಾನು ಪಡ್ಕೊಬೋದು. I can buy fitness gear that motivates me. ನನಗೆ ಏನು ಜಿಮ್ಗೆ ಬೇಕಾಗಿರುವಂಥದ್ದು ಇರ್ಬೋದು ಅಥವಾ ಬೇರೆ ಯಾವುದೇ ಎಕ್ವಿಪ್ಮೆಂಟ್ಸು ನಿಮ್ಮದು ಬಾಡಿನ ಫಿಟ್ ಆಗಿ ಇಟ್ಕೊಳ್ಳೋದಕ್ಕೆ ಅದನ್ನು ನೀವು ಈಸಿಯಾಗಿ ಬೈ ಮಾಡ್ಬೋದು, ಅದಲ್ವಾ? ಅಂದರೆ ನೀವು ನಿಮ್ಮ ಒಂದು ಫಿಟ್ನೆಸ್ಗೆ ಉತ್ತಮವಾದ ಒಂದು ಸಾಮಗ್ರಿಗಳನ್ನ ಬೈ ಮಾಡ್ಬೋದು. I prioritize sleep and comfort. ನೋಡಿ, ನಮಗೇನಂತ ಹೇಳಿದರೆ ನಮಗೆ ಫೈನಾನ್ಷಿಯಲ್ ಫ್ರೀಡಮ್ ಇದ್ದಾಗ ನಾವು ಆರಾಮಾಗಿ ನೆಮ್ಮದಿಯಾಗಿ ಮಲ್ಗ್ಬೋದು. ನೋಡಿ, ಮಲ್ಗೋದಕ್ಕೂ ನೆಮ್ಮದಿಯಾಗಿ ಮಲ್ಗೋದಕ್ಕೂ ಕೂಡ ಈ ಒಂದು ಫೈನಾನ್ಷಿಯಲ್ ಫ್ರೀಡಮು ತುಂಬ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. So when you have so much money, when you have ಒಂದು ಅಬಂಡೆನ್ಸ್, ಒಂದು ಸಂಪತ್ತು ಸಮೃದ್ಧಿ ನಿಮ್ಮ ಹತ್ರ ಇದ್ದಾಗ ನೀವು ನೆಮ್ಮದಿಯಾಗಿ ನಿದ್ರೆನ ಮಾಡ್ಬೋದು. ಇದಕ್ಕೂ ಕೂಡ ಎಷ್ಟು ಬೆನಿಫಿಷಿಯಲ್ ಆಗಿದೆ ನೋಡಿ financial freedom. I live a stress free and happy life. ನಾನು ಒತ್ತಡವಿಲ್ಲದ ಜೀವನವನ್ನು ಮಾಡಬಹುದು. ಇದೇ ಅಲ್ವಾ ಎಲ್ಲರಿಗೂ ಬೇಕಾಗಿರೋದು. ನನಗೆ ಆ ಒಂದು ಸ್ಟ್ರೆಸ್ಸಲ್ಲಿ ಬೇಡ, ಒಂದು ಸ್ಟ್ರೆಸ್ಸು, ನಾನು ನೆಮ್ಮದಿಯಾಗಿ ಬದುಕಬೇಕು ಅನ್ನೋದಾದರೆ ಫೈನಾನ್ಷಿಯಲ್ ಫ್ರೀಡಮ್ ಅನ್ನೋದು ತುಂಬ ತುಂಬ important. Thank you for watching Godmindset and Manifestation. So ಈ ಒಂದು ಏನು ಪಾಸಿಟಿವ್ ಸ್ಟೇಟ್ಮೆಂಟ್ಗಳಿದೆ, ಸೊ ಇದನ್ನು ನೀವು ಹೆಚ್ಚು ಹೆಚ್ಚು ಪ್ರೋಗ್ರಾಮಿಂಗ್ನ ಮಾಡ್ತಾ ನಿಮ್ಮಲ್ಲಿ ಆ ಸಮೃದ್ಧಿ ಬರುತ್ತೆ. ಇದು ಎಸ್ಪೆಷಲಿ ನಮ್ಮೊಂದು ಸುಪ್ತ ಮನಸ್ಸನ್ನು ಪ್ರೋಗ್ರಾಮ್ನ ಮಾಡುತ್ತೆ. money ಬಗ್ಗೆ ನಮ್ಮೊಂದು ಒಳ್ಳೆಯ ಒಪಿನಿಯನ್ ಕ್ರಿಯೇಟ್ ಆಗುತ್ತೆ. ಸೊ ನಾವು ಯಾವಾಗಲೂ ಕೂಡ money ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ನ ಮಾಡ್ತಾ ಹೋಗ್ತಿರ್ತೀವಿ. ಸೊ ಹಾಗಾಗಿ ನಮ್ಮಲ್ಲಿ ಅಬಂಡೆನ್ಸ್ ಕೂಡ ಬರುತ್ತೆ. ಸೊ ಇದನ್ನು ನೆಕ್ಸ್ಟ್ ಪಾರ್ಟ್ ಇನ್ನೊಂದು ವಿಡಿಯೋದಲ್ಲಿ ಬರುತ್ತೆ. ಸೊ ಆ ವಿಡಿಯೋನ ಕೂಡ ವಾಚ್ ಮಾಡಿ. ಸೊ ನಿಮ್ಮಲ್ಲಿ ಹೆಚ್ಚು ಸಮೃದ್ಧಿ ಸಂಪತ್ತು ಬರಲಿ, ಸದಾ ಇರಲಿ. ಓಕೆ, ಮತ್ತೆ ಸಿಗೋಣ. Love you all, take care.